ಹಾಯ್ ಹಲೋ ಸ್ನೇಹಿತರೆ, ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದರೆ ಕ್ಯಾಲ್ಸಿಯಂ ಟಾನಿಕ್ ಬಗ್ಗೆ ಮಾಹಿತಿ. ನಮ್ಮ ಕುರಿಗಳಿಗೆ ಇವತ್ತು ಕ್ಯಾಲ್ಸಿಯಂ ಟಾನಿಕ್ ಹಾಕ್ತಿದ್ದೀವಿ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು.
ನೋಡ್ರಿ ಫ್ರೆಂಡ್ಸ್, 20 ml ಸಿರಂಜಿ ಬೇಕಾದ್ರೆ ತಂಬರ್ರಿ.
ಅಣ್ಣ, ಸುಮ್ಮನೆ ತಲೆ ಕೆಡಿಸ್ಬೇಡ.
ನೋಡಿರಿ, ವಿಡಿಯೋ ಕೊನೆವರೆಗೆ ನೋಡಿರಿ, ಎಲ್ಲ ಮಾಹಿತಿ ಕೊಡುತ್ತೀವಿ.
ನೀನು ಮತ್ತೆ ನಿಮ್ಮ ಆನ್ ಮಾಡಿಬಿಡ್ರಿ.
ಕುರಿಗೆ ಹೆಂಗೆ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಬೇಕು ಅನ್ನುವುದನ್ನು ತೋರಿಸ್ತೀನಿ, ನೋಡ್ಕೊಂಡು ನೀವು ಯೂಸ್ ಮಾಡ್ಕೋರಿ. ಇದೇ ಥರ ಹಾಕ್ಕೊಂತ ಹೋಗ್ಬೇಕು ಕುರಿಗೆ. 20 ml ಹಾಕ್ತೀವಿ, ದೊಡ್ಡ ಕುರಿಗೆ 20 ml ಹಾಕ್ತೀವಿ ಸ್ನೇಹಿತರೆ. ಹಾಗೆ ಸಣ್ಣ ಕುರಿಗೆ, ಸಣ್ಣ ಮರಿಗಳಿಗೆ 5 ml ಹಾಕ್ತೀವಿ ನೋಡಿರಿ. ಇದೇ ಥರ ಹಾಕ್ಬೇಕು ಅವು ಕುರಿ ಬಲ್ಲ ಹಂಗೆ ನೋಡಿರಿ. ಇದೇ ಥರ ಹಾಕ್ಯಂತ ಹಾಕ್ಯಂತ ಹೋಗ್ಬೇಕು ಹಂಗೆ ಕುರಿಗೆ ನೋಡಿರಿ. ಈ ಥರ ಹಾಕೋದು ಹೆಚ್ಚಿಗೆದವಳು ಅವನು. ನಮ್ಮ ಹುಡುಗ ಏರ್ಸಿ ಏರ್ಸಿ ಕೊಡಕ್ಕೆ ಕುಂತಾನೆ, ಒಬ್ಬ ಬಣ್ಣ ಹಚ್ಚಕ್ಕೆ ಕುಂತಾನೆ ಹಿಂದೆ ನೋಡಿರಿ. ಇದೇ ಥರ ಹಾಕ್ಯಂತ ಹಾಕ್ಯಂತ ಹೋಗ್ಬೇಕ್ರಿ. ಟ್ಯಾಗರ್ ಬಳಾಡ್ಸ್ತೈತಿ ಮಗಂದು ನೋಡಿರಿ. ಈ ಥರ ಹಾಕ್ಬೇಕು. ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ ಕ್ಯಾಲ್ಸಿಯಂ ಟಾನಿಕ್ ಬಗ್ಗೆ. ಇದು ಎದಕ್ಕೆ ಬರುತ್ತೆ, ಎದಕ್ಕಿಲ್ಲ, ಮೇಯಕ್ಕೆ ಎಲ್ಲದಕ್ಕೆ ಯೂಸ್ ಆಗುತ್ತೆ, ಹೇಳ್ತೀನಿ ಇದ್ರ ಬಗ್ಗೆ ಮಾಹಿತಿ. ನೋಡಿರಿ, ಕುರಿಗೆ ಎಣ್ಣೆ ಹಾಕ್ಕೊಂತೀವಿ ಸದ್ಯ, ಅದ್ರ ಬಗ್ಗೆನೇ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ನೋಡ್ಕೊತ ಹೋರಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ, ಎಲ್ಲ ಕುರಿಗೆ ಹಾಕ್ತಿದ್ದೀವಿ ನಾವು. ದೊಡ್ಡ ಕುರಿಗೆ 15 ml ಹಾಕ್ತಿದ್ದೀವಿ ಸ್ನೇಹಿತರೆ, 20 ml ಸಿರಂಜವು ನೋಡಿರಿ. ಈ ಥರ ಹಾಕ್ತಾಯಿದ್ದೀವಿ. ಎಲ್ಲ ಕುರಿಗೆ ಸಟ್ಟ ಹಾಕ್ಬೇಕು, ಎಲ್ಲ ಸಟ್ಟ ಒಂದು ಕೂನ ಮಾಡ್ಕೊಂಡಿದ್ದೀವಿ. ಮೊನ್ನೆ HS ಮಾಡಿದ್ದದು ಹಂಗೆ ಐತ್ರಿ ಅದು, ಹಂಗಾಗಿ ನಡಕ್ಕೆ ಹಚ್ಚಕೊಂತೀವಿ ಬಣ್ಣನ ನೋಡಿರಿ. ಈ ಥರ ಹಚ್ಚಕೊಂತೀವಿ ಸ್ನೇಹಿತರೆ. ನೋಡಿರಿ, ಕುರಿ ಅವಲ್ಲ ಬ್ಯಾದ್ರಕ್ಕ ಮಟ್ಟ ಹತ್ತಾಗಿತ್ತ ಹತ್ತಾಗಿತ್ತ ಹಾರಿಕೆ ಓಡ್ತಾವ, ಹಂಗೆ ಅಟ್ಟಿ ಬಿಟ್ಟು ಆಗಿರ್ತದೆ, ಹಂಗೆ ಮಾಡ್ತಾವೆ ಸ್ನೇಹಿತರೆ. ನೋಡಿರಿ, 15 ml ಐತಿ ನೋಡಿರಿ ಸ್ನೇಹಿತರೆ. ನೋಡಿರಿ ಸ್ನೇಹಿತರೆ, ಕುರಿ ಸಿಗೋರು ಒಬ್ಬನ ಆಗಿಬಿಟ್ಟಿನಿ. ನಿನ್ನ ಬತ್ತ ದೋಸ್ತ ಬಂದಿಲ್ಲ ಇವತ್ತೆ, ನಾವು ಮೂವರ ಇದೀವಿ ಇವತ್ತು, ಎರಡು ಸಣ್ಣ ಹುಡುಗರು, ನಾವು ಒಬ್ಬವನ. ನೋಡಿ ಸ್ನೇಹಿತರೆ, ಈ ಥರ ಹಾಕ್ತಾ ಇದ್ದೀವಿ, ಟಗರಿಗೆ ಹಾಕ್ತಿದ್ದೀವಿ ಸ್ನೇಹಿತರೆ. ನೋಡಿರಿ, ಇದೇ ಥರ ಪೂರ್ತಿ ವಿಡಿಯೋ ಕೊನೆಯವರೆಗೆ ನೋಡಿರಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದು ಎದಕ್ಕೆ ಬರುತ್ತೆ ಎದಕ್ಕಿಲ್ಲ, ಕುರಿ ಉಚ್ಕೊಂಡು ಪಚಡಿ ಎಲ್ಲದಕ್ಕೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ, ನೋಡ್ಕೋರಿ. ಕುರಿ ಸಿಗೋಲ್ಲ ಮಗನ ಆರು ಬೆದರಕ್ಕಂದ ಹಂಗೆ ಹಾರಿಕೆ ಹೊಡ್ತಾವ ಸ್ನೇಹಿತರೆ. ನೋಡಿರಿ, ಸಿಕ್ತೇವ ನಾವು ನಂದೆ ಹಾಕ್ತೀವಿ ಸ್ನೇಹಿತರೆ, ನೋಡ್ಕೋರಿ ಎಲ್ಲ. ನೋಡಿರಿ, ಕುರಿ ಬಲ ಬ್ಯಾರಿಕೆದವ್ರಿ ನಮ್ಮ ಅದ್ರಾಗ ಎಣ್ಣೆ ಹಾಕಿ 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 ಬೆದರ ಹಾಕ್ಬಿಟ್ಟವ್ರಿ ಎಲ್ಲ. 3 ತಿಂಗಳಿಗೆ ಒಂದ್ಸಲ ಹಾಕ್ತಿರ್ತೀವಿ ನಾವು ಲಿವರ್ ಟಾನಿಕ್, ಹಂಗೆ ಕ್ಯಾಲ್ಸಿಯಮ್ಮು, ಇದೆಲ್ಲದರ ಬಗ್ಗೆನೂ ಮಾಹಿತಿ ಹೇಳ್ತೀನಿ ನಾನು. ವಿಡಿಯೋ ಕೊನೆಯವರೆಗೂ ನೋಡಿರಿ. ನೋಡಿರಿ, ಸಣ್ಣದೈತಿ, 15 ml ಹಾಕ್ಕೊಂತೀವಿ ರೀ. ಆಟ್ರದಾಗ ದೊಡ್ಡದು ಕುರಿಗೆ 20 ml ಹಾಕ್ತೀವಿ ಸ್ನೇಹಿತರೆ ನಾವು. ನೋಡಿರಿ ನೋಡಿರಿ, ಇದೇ ಥರ ಇವು ನಿಂದು ಹೋಗ್ತದೆ ಕುರಿ ಮೇಲೆ. ನೋಡಿರಿ, ನಮ್ಮ ಹುಡುಗ ಹೆಂಗೆ ಮಾಡ್ತಾನೆ ಒಂದು ನಮೂನಿ.
ಬಣ್ಣ ಹಚ್ಚೋ ಹಂಗೆ ಅದಾನ, ಹಿಂದೆ ಏರ್ಸಿ ಕೊಡೋ ಎಣ್ಣೆ ಏರ್ಸಿ ಕೊಡೋನ್ ಹಂಗೆ ಅದಾನ ನೋಡ್ರಿ. ಎಣ್ಣೆ ಏರ್ಸಿ ಕೊಡ ಅಂದ್ರೆ ತಾತನ ಫೋಟೋ ತೋರ್ಸಕ್ಕೆ ಬರ್ತಾವ ವಾಲ್ಮೀಕಿ ತಾತಂದು. ನೋಡಿ ಸ್ನೇಹಿತರೆ, ಎಣ್ಣೆ ಏರ್ಸಪ್ಪ ಅಂತಂದ್ರೆ ವಾಲ್ಮೀಕಿ ತಾತನ ಫೋಟೋ ತೋರಿಸಿ ಏನು ಮಾಡ್ತಿದ್ದ ನೀವ? ವಾಲ್ಮೀಕಿ ತಾತ ಯಾವಾಗಲಿದ್ರೆ ದೇವ್ರು ಇದ್ದಂಗೆ ಇದ್ದಾನೆ. ಹಿಂದೆ ಕಿಚ್ಚ ಸುದೀಪ, ಮುಂದೆ ವಾಲ್ಮೀಕಿ ತಾತ. ನೋಡಿ ಸ್ನೇಹಿತರೆ, ಹಾಕ್ಕೊಂತೀವಿ ಎಣ್ಣೆ ನಾವು. ನೋಡ್ರಿ, ಬಣ್ಣ ಹಾಕೋ ವೇಟ್ ಮಾಡ್ತಾನೆ ನೋಡ್ರಿ. ಕುರಿ ಸಿಗೋವಲ್ಲ, ಅದ್ರಾಗ ಓಡಾಡಕ್ ಕುಂತೀವಿ ನೋಡ್ರಿ. ಮತ್ತೆ ಒಳ್ಳೆ ಬಂದು ತೋರಿಸ್ತಾರೆ ನೋಡ್ರಿ. ನೋಡಿ ಸ್ನೇಹಿತರೆ, ಹಾಕಕ್ ಕುಂತೀವಿ ಎಣ್ಣೆ ನಾವು. ಕುರಿ ಇನ್ನೂ ಭಾಳ ಅದಾವ ರೀ. ಮುಂಜಾನೆ ನಿಂತ್ಕೊಂಡೀವಿ, ಇವತ್ತೊಂದು 9 ಗಂಟೆ ಮೇಲೆ ನಿಂತ್ಕೊಂಡೀವಿ ರೀ. ಅಲ್ಲಿ ಹೊತ್ತಾಗ್ಬಿಡುತ್ತೆ ಕುರಿ ಎಬ್ಸಕ್ಕೆ. ನೋಡ್ರಿ, ಇನ್ನೂ ಹಾಕಕ್ ಕುಂತೀವಿ. ಇನ್ನೂ ಹಾಕಕ್ಕೆ ಕುರಿ ಯಾಕೋ ಭಾಳ ಅದಾವ, ನಿನ್ನ ಎಣ್ಣೆ ಹಾಕವು. ಮರಿ ಹಂಗದಾವ, ಕುರಿ ಹಂಗದಾವ ರೀ. ಇನ್ನು ಈಗ ಒಂದು 20-30 ಆಗಿರ್ಬೇಕು ಅಷ್ಟು ಆದ್ರೆ. ನೋಡ್ರಿ, ಹಾಗೆ ಹಾಕಕ್ ಕುಂತೀವಿ. ಇವ್ರು ಏರ್ಸಿ ಕೊಡ್ರಲಿ ಅಂದ್ರೆ ಇವರು ಗುದ್ದಾಡ್ಕೊಂತ ಕುಂದಿರ್ತಾರೆ ಹುಡುಗರು. ನೋಡಿ ಸ್ನೇಹಿತರೆ, ಹಾಕ್ಕೊಂತೀವಿ ಎಣ್ಣೆ ನಾವು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದು ಎದಕ್ಕೆ ಬರುತ್ತೆ, ಎದಕ್ಕಿಲ್ಲ, ಕುರಿ ಮೇಯಕ್ಕೆ ಇದು ಎದಕ್ಕೆ, ಹಾಲಿಗೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಕೊನೆವರೆಗೂ ನೋಡ್ರಿ. ನೋಡಿ ಸ್ನೇಹಿತರೆ, ಹಾಕ್ತಿದ್ವಿ ಎಣ್ಣೆ ನಾವು. ಇವ ಅಡ್ಡ ಅಡ್ಡ ಬರಕ್ಕೆ ಹಿಡಿಯೋಕೆ ಅದಕ್ಕೆ ಜಬ್ಸಿನ ಸ್ನೇಹಿತರೆ ಒಂದೇಟೆ. ನಾವು ಎಣ್ಣೆ ಹಾಕತ್ನಾಗ ನಿಮ್ಗೆ ಕಾಣಬೇಕಂತಂದ್ರೆ ಇವ ಅಡ್ಡ ಬಂದು ನಿಂತ್ಕೊಂತಾನೆ ರೀ ಅದ್ರ ಕುರಿಗೆ. ಹಂಗಾಗಿ ಬೆತ್ತ ಬೇದ್ನಿಟ್ರಿ ಒಂದ್ಸಲ. ನೋಡಿ ಸ್ನೇಹಿತರೆ, ಬಣ್ಣ ಹಚ್ಚವ ಏನು ಸುಮ್ಮನೆ ಇದ್ನ ಹಿಂದದ ನಾವ. ಇವ ಎಣ್ಣೆ ಏರ್ಸಿ ಕೊಡವನ ಬಲ್ ಮುಂದೆ ಮುಂದೆ ಅಡ್ಡ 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 ಬರ್ತಾನೆ ಸ್ನೇಹಿತರೆ. ಹಂಗಾಗಿ ಒಂದ್ಸಲ ಜಬ್ಸಿನ ಸ್ನೇಹಿತರೆ. ಹಂಗಾಗಿ ನೋಡ್ರಿ ನೋಡ್ರಿ, ಮತ್ತೆ ಅಡ್ಡ ಬರ್ತಾನೆ ನೋಡಿ ಸ್ನೇಹಿತರೆ. ಒಟ್ಟು ಎಣ್ಣೆ ಏರ್ಸಿನ ಎದ್ರ ಬಂದನ ಸ್ನೇಹಿತರೆ. ನೋಡ್ರಿ, ಇದೇ ಥರ ಬರ್ತಾನೆ ಒಳ್ಳೆ ಒಳ್ಳೆ ಹೇಳಿ. ಅದ್ರ ಕುರಿ ಒಂದು ಬೆದ್ರ ರೊಕ್ಕ ಅಂತ ಹೇಳ್ಬೇಕು, ಇವನು ಮಾಡೋದು ಹೇಳ್ಬೇಕು ಸ್ನೇಹಿತರೆ.
ಸಿಕ್ಕತೆ ಇಲ್ಲೊಂದ್ ಕರಿಯವ್ರಿ. ನಾವು ಮುಂದಕ್ಕೆ ಡಿ ಆಡ ಮರಿದ್ದ ಟ್ಯಾಗರ ತರ್ತಾರಂತ್ರಿ.
ನೋಡ್ರಿ ನೋಡಿ ನೋಡ್ರಿ, ಕೈಯಾಗ ಹಿಡ್ಕನವಲ್ಲ ಅಂದ್ ಸಿರಂಜಿನ ಮೈಗೆ ಮುಟ್ಟಿಸೇ ಬಡ್ದಂತ ನೋಡ್ರಿ ಸ್ನೇಹಿತರೆ. ಹೆಂಗೆ ಮಾಡ್ತಾನೆ ಕುರಿಗೆ ಬಾರಿಸ್ತಾನೆ ನೋಡಿ ಸ್ನೇಹಿತರೆ. ಎಣ್ಣೆ ಏರ್ಸಿ ಬಿಡಪ್ಪ ಅಂತಂದ್ರೆ ಮೈ ಮೇಲೆ ಒಂದು ಹನಿ ಚೆಲ್ಲಬಾರ್ದಂತ ನೋಡ್ರಿ ಇವನಿಗೆ. ಯಾವ ಥರ ಮಾಡ್ತಾನೆ ನೋಡಿ ಸ್ನೇಹಿತರೆ. ಹಂಗೆ ಅಂಕರಕ್ಕೆ ಬಂದವ್ರಿ ಕುರಿ ಹಾಕವೇನು ಓಡಾಡಿಸಿ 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 ಹೋಸ್ ಕುರಿಗೆ ಹಾಕಿದ್ರಿ.
ಅಂತ ಎಣ್ಣೆ ಅಲ್ಲದ
ಹೋಸ್ ಕುರಿ ಹಾಕಿ ಇನ್ನೊಂದು ಸಹ ಹಾಕವು ಅದಾವ್ರಿ, ಇನ್ನ ಮರಿ ಅದಾವ್ರಿ ಇನ್ನ.
ಒಂದೊಂದ್ ಕೆರಿಗೆ ಹಾಲು ಕುಡಿಬೇಕೈತಿ.
ನೋಡ್ರಿ, ಹಾಕಕ್ ಕುಂತೀವಿ ನೋಡ್ರಿ. ಬಣ್ಣ ಹಚ್ಚೋ ಏನು ಸ್ಟ್ರಾಂಗ್ ಅದ. ನೀವು ಎಣ್ಣೆ ಏರ್ಸಿ ಕೊಡೋನ ಸ್ವಲ್ಪ ಹಿಂದೆ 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 ಸುತ್ತರಿಯೋದು ಭಾಳ ಜಾಸ್ತಿ ರೀ, ಜಾಸ್ತಿ ರೀ. ನೋಡ್ರಿ, ಕುರಿ ಒಂದು ಹಂಗೆ ಅಡ್ಡ ಬರ್ಸ್ತಾವ, ಅತ್ತಾಗಿತ್ತಾಗ ಅತ್ತಾಗಿತ್ತಾಗ ಹೊಡ್ಯಾಡಕ್ಕೆ ಸಾಯ್ತಾವ. ಇವರಿಬ್ರು ಒಂದು ಇತ್ತು ಹಿಂಗೆ ಕಾಡಿಸ್ತಾರೆ ಅವ್ರು ಎತ್ತಿ. ನೋಡ್ರಿ, ಹಾಕಕ್ ಕುಂತೀವಿ ನೋಡ್ರಿ, ಎಲ್ಲ ಬಗೆದ್ರು ಮರಿ ಅದಾವ ಈ ಸದ್ಯ. ಮರಿಗೆ ಹಾಕ್ಬೇಕು, 5 5 5 ml ಹಾಕ್ತೀರಿ ಮರಿಗೆ. ನೋಡ್ಕೋರಿ, ನೀವು ತಗೊಂಬಂದು ಹಾಕ್ರಿ. ತುಂಬ ಚೆನ್ನಾಗಿದೆ ಇದು ಎಣ್ಣೆ. ಇದು ಎದಕ್ಕೆ ಬರ್ತಪ್ಪ ಅಂತಂದ್ರೆ, ಈ ಕ್ಯಾಲ್ಸಿಯಂ ಟಾನಿಕ್ನ ಹೆಸರು ಅವಿಕಲ್ ಗೋಲ್ಡ್ ಅಂತ. ಹಾಲು ಮತ್ತು ಎಲುಬು ದಪ್ಪ ಹಾಕಿ, ಹಂಗೇನ್ರ ಜ್ವರ ಪರ ಇದ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ರೀ ಇದು. ಈದ್ ಕುರಿಗೆ, ಗಬ್ಬದ ಕುರಿಗೆ ತುಂಬ ಯೂಸ್ ಇದೆ ಈ ಔಷಧ. ಗಬ್ಬದ ಕುರಿಗೆ ಒಳಗೆ ಮರಿ ಬಲ್ಕೊಂತೈತಿ ಸ್ನೇಹಿತರೆ. ಹಾಗೆ ಕುರಿನ ಬೇಷ್ ಮೇಯ್ತೈತಿ. ಈದ್ ಕುರಿಗಳಿಗೆ ಹಾಲು ಹೆಚ್ಚಾಗುತ್ತೆ. ಹಾಲು ಹೆಚ್ಚಾಗಕ್ಕೆ ಒಂದು ನಂಬರ್ ಕ್ಯಾಲ್ಸಿಯಂ ಟಾನಿಕ್ ಅಂದರೆ ಹಾಲು ಹೆಚ್ಚಾಗೋದಕ್ಕೆ ತುಂಬ ಚೆನ್ನಾಗಿದೆ ಇದು. ಎಲ್ಲರೂ ಹೋಗಿ ಮೆಡಿಕಲ್ಗೆ ಹೋಗಿ ಕೇಳ್ರಿ, ಅವಿಕಲ್ ಗೋಲ್ಡ್ ಕೊಡ್ರಿ ಅಂತಂದು ಕೊಡ್ತಾರೆ. ಅದ್ರ ಫೋಟೋನ ತೋರಿಸ್ತೀನಿ ನಿಮಗೆ ಲಾಸ್ಟಿಗೆ. ಅದನ್ನು ಹೋಗಿ ಇದನ್ನ ಸ್ಕ್ರೀನ್ ಶಾಟ್ ಹೊಡ್ಕೊಂಡಾರ ಹೋಗಿ ತೋರಿಸ್ರಿ. ತುಂಬ ಚೆನ್ನಾಗಿದೆ ಇದು, ಯೂಸ್ ಮಾಡ್ಕೋರಿ ಸ್ನೇಹಿತರೆ. ಕುರಿಗಳಿಗೆ ಮರಿ ಹಾಲಿಲ್ಲ ಅಂದ್ರೆ ಮರಿ ಎಲ್ಲ ಹೊಟ್ಟೆ ಬಿಟ್ಕೊಂಡು ನಿಂದಿರ್ತದೆ ಸ್ನೇಹಿತರೆ. ಹೊಟ್ಟೆ ಬಿಟ್ಕೊಂಡು ನೀರು ಕುಡ್ದು ಕುಡ್ದು ತಲೆ ಬಾತ್ ಒಂದು ನಮ್ಮರಿ ಕಾವಡ್ ತುಪ್ಪಳಕ್ಕೆ ಬಂದ್ಬಿಡ್ತದೆ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಕ್ಯಾಲ್ಸಿಯಂ ಟಾನಿಕ್ ನೋಡ್ಕೋರಿ ಇದನ್ನ. ತುಂಬ ಚೆನ್ನಾಗಿದೆ ಇದು. ಓಪನ್ ಮಾಡಕ್ಕೆ ಕುಂತೀವಿ ನಾವು. ಓಪನ್ ಮಾಡಿ ಕುರಿಗೆ ಹಾಕಿ ಈಗ ನಿಮಗೆ ತೋರ್ಸಕ್ಕೆ ಕುಂತೀವಿ ಸ್ನೇಹಿತರೆ. ನೋಡ್ರಿ, ಕೆಂಪಗೆ ಹೆಂಗೈತೆ ನೋಡ್ರಿ. ನೋಡ್ರಿ, ಒಂದು ನಮೂನಿ ಕೆಂಪು ರಕ್ತದಂಗೆ ಐತೆ ಸ್ನೇಹಿತರೆ. ತುಂಬ ಒಳ್ಳೆ ರಿಸಲ್ಟ್ ಇದೆ ನೋಡ್ರಿ. ಅವಿಕಲ್ ಗೋಲ್ಡ್ ಅಂತಂದು ಹೇಳಿದ್ರಿ ಸ್ನೇಹಿತರೆ. ಇದು ನೋಡ್ರಿ, ಈ ಥರ ಇದೆ ಇದು. ಸ್ಕ್ರೀನ್ ಶಾಟ್ ಹೊಡ್ಕೋರಿ, ಬೇಕಾದ್ರೆ ಹೋಗಿ ಅಲ್ಲಿ ಅಂಗಡಿಯಾಗ ಕೇಳ್ರಿ, ಕೊಡ್ತಾರೆ.
ತೋರ್ಸ್ ನೋಡ್ರಿ.
ಮೆಡಿಕಲ್ ಕೇಳಿ ಯೂಸ್ ಮಾಡಿ ಸ್ನೇಹಿತರೆ.
20.